ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಯಾವಾಗ ಇಂಡಿಯಾ ಒಕ್ಕೂಟ ಹರಿಯಾಣ ಚುನಾವಣೆಯನ್ನ ಮತ್ತು ಮಹಾರಾಷ್ಟ್ರ ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸ್ತೋ ಆಗಲೇ ಇಂಡಿಯಾ ಒಕ್ಕೂಟದಲ್ಲಿ ಬೈಫರ್ಕೇಟ್ ಆಗ್ತಕ್ಕಂಥ ಚಿಂತನೆಗಳ ಆರಂಭ ಆದವು. ಅದರಲ್ಲೂ ಕಾಂಗ್ರೆಸ್ನ ವಿರೋಧಿಸ್ತಕ್ಕಂಥ ಚಿಂತನೆಗಳು ಆರಂಭವಾದವು. ರಾಹುಲ್ ಗಾಂಧಿ ನಾಯಕತ್ವವನ್ನು ವಿರೋಧಿಸ್ತಕ್ಕಂಥ ಚಿಂತನೆಗಳು ಇಂಡಿಯಾ ಒಕ್ಕೂಟದಲ್ಲಿ ಆರಂಭ ಆದವು. ಅದೇ ಸಂದರ್ಭಕ್ಕೆ ಸರಿಯಾಗಿ ಏನು ವೆಸ್ಟ್ ಬೆಂಗಾಲ್ CM ಇದ್ದಾರೆ ಮಮತಾ ಬ್ಯಾನರ್ಜಿ ಅವರು, ಅವರೂ ಕೂಡ ನಾಯಕತ್ವದ ಆಸೆಯನ್ನು ವ್ಯಕ್ತಪಡಿಸಲಿಕ್ಕೆ ಆರಂಭಿಸಿದ್ರು. ಇಂಡಿಯಾ ಒಕ್ಕೂಟವನ್ನು ಕಟ್ಟಿದ್ದೇನೆ, ಅದನ್ನು ಸರಿಯಾದ ರೀತಿಯಲ್ಲಿ ಕೊಂಡೊಯ್ಯಲಿಲ್ಲ ಅಂದರೆ ನಾನು ಕೂಡ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತುಗಳನ್ನಾಡಿದ್ರು. ಅದೇ ಸಂದರ್ಭದಲ್ಲಿ ಲಾಲೂ ಪ್ರಸಾದ್ ಯಾದವ್ ಅವರು, ಬಿಹಾರದ ಲಾಲೂ ಪ್ರಸಾದ್ ಯಾದವ್ ಅವರು, ಮಮತಾ ಬ್ಯಾನರ್ಜಿ ಅವರು ಇಂಡಿಯಾ ಒಕ್ಕೂಟದ ನಾಯಕತ್ವವನ್ನು ವಹಿಸ್ಕೊಳ್ಳೋದಾದ್ರೆ ನಮ್ಮ ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳುವ ಮುಖಾಂತರ ರಾಹುಲ್ ಗಾಂಧಿ ಇದಕ್ಕೆ ಅರ್ಹರಲ್ಲ ಅನ್ನೋ ಮಾತುಗಳನ್ನ ಆಡ್ಲಿಕ್ಕೆ ಆರಂಭಿಸಿದ್ರು. ಅವ್ರ ಹೇಳಿಕೆಯ ಬೆನ್ನಲ್ಲೇ ಮಹಾರಾಷ್ಟ್ರದಲ್ಲೂ ಕೂಡ ಈ ರೀತಿ ಮಾತುಗಳು ಕೇಳಿ ಬರ್ಲಿಕ್ಕೆ ಆರಂಭಿಸಿದ್ವು. ಮಮತಾ ಬ್ಯಾನರ್ಜಿ ಒಂದು ವೇಳೆ ಏನಾದರೂ ಇಂಡಿಯಾ ಒಕ್ಕೂಟದ ನಾಯಕತ್ವವನ್ನು ವಹಿಸ್ಕೊಳ್ಳೋದಾದ್ರೆ ನಾವು ಖಂಡಿತವಾಗ್ಲೂ ಅದನ್ನು ಸ್ವಾಗತ ಮಾಡ್ತೇವೆ ಅನ್ನೋ ಮಾತುಗಳನ್ನ ಹೇಳಲಿಕ್ಕೆ ಆರಂಭಿಸಿದ್ರು. ಅದೇ ಟೈಮಿಗೆ ದೆಹಲಿಯಲ್ಲಿ ಚುನಾವಣೆ ಆರಂಭ ಆಯಿತು. ಚುನಾವಣೆ ಆರಂಭ ಆದಾಗ ಇಂಡಿಯಾ ಒಕ್ಕೂಟದಲ್ಲಿದ್ದಂಥ ಅರವಿಂದ್ ಕೇಜ್ರಿವಾಲ್ ಅವರ ಪಕ್ಷ ಆಪ್ ಮತ್ತು AAP ಮತ್ತು ಕಾಂಗ್ರೆಸ್ ಬೇರೆ ಬೇರೆ ಸ್ಪರ್ಧೆಯನ್ನ ಮಾಡಲಿಕ್ಕೆ ಇಂಗಿತವನ್ನು ವ್ಯಕ್ತಪಡಿಸಿ ಬೇರೆ ಬೇರೆ ಸ್ಪರ್ಧೆಯನ್ನ ಮಾಡಿದ್ವು. ಸ್ಪರ್ಧೆಯನ್ನ ಮಾಡಿದಾಗ ಸಹಜವಾಗಿ ಅಲ್ಲಿಯ ಕಾಂಗ್ರೆಸ್ ನಾಯಕರು AAPಯ ಮೇಲೆ ವಾಗ್ದಾಳಿಯನ್ನ ಮಾಡಲಿಕ್ಕೆ ಆರಂಭಿಸಿದ್ರು. ಸೊ ಆಗ AAP ನಾಯಕ ಅರವಿಂದ್ ಕೇಜ್ರಿವಾಲ್ ಅವರು ಕಾಂಗ್ರೆಸ್ನ 24 ಗಂಟೆ ಒಳಗಾಗಿ ನಮ್ಮ ಇಂಡಿಯಾ ಒಕ್ಕೂಟದಿಂದ ಕಿತ್ತು ಹೊರಗಾಗ್ತೀವಿ ಅನ್ನೋ ಮಾತುಗಳನ್ನು ಕೂಡ ಆಡಿದ್ರು. ಸೊ ಇದೇ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ ಬಿಹಾರದ ನಿತೀಶ್ ಕುಮಾರ್ ಅವರು NDA ಒಕ್ಕೂಟದಿಂದ ವಿಭಜನೆಗೊಂಡು ಕಾಂಗ್ರೆಸ್ಗೆ ಯೂಟರ್ನ್ ತಗೊಂಡು ವಾಪಸ್ ಇಂಡಿಯಾ ಒಕ್ಕೂಟವನ್ನ ಸೇರುವಂತ ಯೋಜನೆಗಳನ್ನ ಮಾಡ್ತಿದ್ದಾರೆ ಅನ್ನೋ ವಿಚಾರಗಳು ಪ್ರಸ್ತಾಪ ಆದ್ವು, ಎಲ್ಲ ಕಡೆ ಪ್ರಸಾರ ಆಗ್ಲಿಕ್ಕೆ ಪ್ರಾರಂಭಿಸಿದ್ವು. ಸೊ ಇಂಟೆಲಿಜೆನ್ಸಿ ರಿಪೋರ್ಟ್ ಪ್ರಕಾರ ಕೂಡ ನಿತೀಶ್ ಅವರು ಪಕ್ಷವನ್ನ ಬಿಡ್ತಾರೆ ಅನ್ನೋದು ಗ್ಯಾರಂಟಿ ಆಯ್ತು. ಸಾರಿ, ಇಂಡಿಯಾ ಒಕ್ಕೂಟವನ್ನ ಬಿಡ್ತಾರೆ ಅನ್ನೋದು ಗ್ಯಾರಂಟಿ ಆಯ್ತು. ಈ ಸಂದರ್ಭದಲ್ಲಿ ನಿಜವಾಗಲೂ ಒಂದು ಹಂತಕ್ಕೆ ಭಾರತೀಯ ಜನತಾ ಪಕ್ಷ ಬಿದ್ದೇ ಹೋಗುತ್ತೆ, ಮೋದಿ ನೇತೃತ್ವದ ಸರ್ಕಾರ ಏನಿದೆ ಆ ಸರ್ಕಾರ ಬಿದ್ದು ಹೋಗುತ್ತೆ ಅನ್ನೋ ಯೋಜನೆಗಳು ಕೂಡ ಎಲ್ಲ ಕಡೆ ಕೇಳಿಬರಲಾರಂಭಿಸಿದ್ವು. ಇದೇ ಸಂದರ್ಭದಲ್ಲಿ ಕುತಂತ್ರವನ್ನ ಮಾಡಿದ ಚಾಣಕ್ಯ ಅಮಿತ್ ಶಾ ಇಂಡಿಯಾ ಒಕ್ಕೂಟದ ಮಹಾನ್ ನಾಯಕರುಗಳನ್ನ, ಇಂಡಿಯಾ ಒಕ್ಕೂಟದ ಇಬ್ಬರು ದೊಡ್ಡ ನಾಯಕರುಗಳನ್ನ ಆಪರೇಷನ್ ಮಾಡಿ ತನ್ನತ್ತ ಸೆಳೆಯುವಲ್ಲಿ ಸಕ್ಸಸ್ ಆದ್ರು ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಹಾಗಾದ್ರೆ ಅವ್ರು ಯಾರು, ಯಾರನ್ನ ಅವ್ರು ಆಪರೇಷನ್ ಮಾಡಿದ್ದಾರೆ, ಆಪರೇಷನ್ ಮಾಡಿ ಯಾವ ಕಾರಣಕ್ಕೆ ಆ ನಾಯಕರು ಇಂಡಿಯಾ ಒಕ್ಕೂಟವನ್ನ ಬಿಟ್ಟು NDA ಒಕ್ಕೂಟವನ್ನ ಬೆಂಬಲಿಸುವಂತ ಹಂತಕ್ಕೆ ಹೋಗಿದ್ದಾರೆ, ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್, ಮಹಾರಾಷ್ಟ್ರದಲ್ಲಿ ನವಮುಂಬೈ ಏನಿದೆ ಅಲ್ಲಿ ಸುಮಾರು 5,000 ಚಿಲ್ಲರೆ ಎಕರೆ ಭೂಪ್ರದೇಶವನ್ನ ಸರ್ಕಾರ ಮಾರಾಟ ಮಾಡುತ್ತೆ. ಆ ಭೂಮಿಯನ್ನ ಅಂಬಾನಿ ಕಂಪನಿಗೆ, ಅಂಬಾನಿ ನೇತೃತ್ವದ ರಿಲಯನ್ಸ್ ಕಂಪನಿಗೆ ನೀಡುವ ಮುಖಾಂತರ, ಮುಖೇಶ್ ಅಂಬಾನಿ ನೇತೃತ್ವದ ರಿಲಯನ್ಸ್ ಕಂಪನಿಗೆ ನೀಡುವ ಮುಖಾಂತರ ಮಹಾರಾಷ್ಟ್ರದಲ್ಲಿ ಆಪರೇಷನ್ ಮಾಡಲಿಕ್ಕೆ ಇಳಿಯುತ್ತೆ. ಸುಮಾರು 5,000 ಚಿಲ್ಲರೆ ಎಕರೆ ಪ್ರದೇಶವನ್ನ ಕೇವಲ 2,200 ಕೋಟಿ ರೂಪಾಯಿಗೆ ಮಾರ್ತಾರೆ. ಅದರ ಮೂಲ ಬೆಲೆ ಬಂದು 21,000 ಕೋಟಿ ರೂಪಾಯಿ. 21,000 ಕೋಟಿ ಬೆಲೆ ಬಾಳುವ ಒಂದು ಭೂಮಿಯನ್ನ ಕೇವಲ 2,200 ಕೋಟಿ ರೂಪಾಯಿಗಳಿಗೆ ಮಾರಾಟ ಮಾಡ್ತಾರೆ. ಇದರ ಪ್ರತಿಫಲವಾಗಿ ರಿಲಯನ್ಸ್ನ ಮುಖೇಶ್ ಅಂಬಾನಿ ಮಹಾರಾಷ್ಟ್ರದಲ್ಲಿ ನಿಂತು ಆಪರೇಷನ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಈಗ ಏನಿಷ್ಟು ದಿವಸ ಕೇವಲ ಬಿಜೆಪಿ ನಾಯಕರುಗಳ ಆಪರೇಷನ್ ಮಾಡ್ತಿದ್ರು, ಆದ್ರೆ ಈ ಬಾರಿ ಉದ್ಯಮಿಯೊಬ್ಬರು ಅವರ ಜೊತೆ ಕೈ ಜೋಡಿಸಿ ಆಪರೇಷನ್ ಮಾಡಿದ್ದಾರೆ. ಸೊ ಅದ್ರ ಪ್ರತಿಫಲ ಎನ್ನುವಂತೆ ಮಹಾರಾಷ್ಟ್ರದ ಶಿವಸೇನೆ ಮತ್ತೆ ಶರದ್ ಪವಾರ್ ಅವರು ಇಂಡಿಯಾ ಒಕ್ಕೂಟವನ್ನು ತ್ಯಜಿಸಿ NDA ಒಕ್ಕೂಟವನ್ನ ಸೇರ್ಲಿಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಯಾವಾಗ ಉದ್ಧವ್ ಠಾಕ್ರೆ ಅವರು NDA ಒಕ್ಕೂಟವನ್ನು ಬಿಟ್ಟು ಇಂಡಿಯಾ ಒಕ್ಕೂಟವನ್ನು ಸೇರಿದ್ರು, ಅಲ್ಲಿಂದ ಇಲ್ಲಿ ತನಕ ಅವರು ಬಿಜೆಪಿಯ ಕಟ್ಟ ವಿರೋಧಿಗಳಂತೆ ಗುರುತಿಸ್ಕೊಂಡಿದ್ರು. ಬಿಜೆಪಿಯನ್ನು ಸಂಪೂರ್ಣವಾಗಿ ವಿರೋಧಿಸ್ತಾ ಇದ್ರು. ಫಡ್ನವೀಸ್ ಸರ್ಕಾರವನ್ನ ಹೇಳಬಾರದ ಮಾತುಗಳಲ್ಲಿ, ಕಠಿಣ ಮಾತುಗಳಿಂದ ಅದನ್ನ ನಿಂದಿಸ್ತಾ ಇದ್ರು. ಅದು ತನ್ನ ಮುಖವಾಣಿ ಸಾಮ್ನಾದಲ್ಲಂತೂ ಬಾಯಿಗೆ ಬಂದಂತೆ ಬರಿತಾ ಇದ್ರು ಆ ಸರ್ಕಾರದ ಮೇಲೆ. ಆದ್ರೆ ಬದಲಾದ ಈಗಿನ ಸನ್ನಿವೇಶದಲ್ಲಿ ಅದೇ ಸಾಮ್ನ ಪತ್ರಿಕೆ, ಶಿವಸೇನೆಯ ಮುಖವಾಣಿ ಸಾಮ್ನಾ ಪತ್ರಿಕೆ ಇವತ್ತು ಆ ಫಡ್ನವೀಸ್ ಸರ್ಕಾರವನ್ನ ಹೊಗಳ್ತಾ ಇದೆ, ಅಟ್ಟಕ್ಕೇರಿಸ್ತಾ ಇದೆ, ಬಿಜೆಪಿ ಸರ್ಕಾರವನ್ನ ಹೊಗಳ್ತಾ ಇದೆ. ಮಹಾರಾಷ್ಟ್ರ ಇನ್ನು 5 ವರ್ಷದಲ್ಲಿ ಮಾದರಿ ರಾಜ್ಯವಾಗುತ್ತೆ ಅನ್ನೋ ರೀತಿಯಲ್ಲಿ ವರ್ಣಿಸ್ತಾ ಇದ್ರೆ, ಮತ್ತೊಂದು ಕಡೆ ಏನು ಶರದ್ ಪವಾರ್ ಇದ್ದಾರೆ, ಶರದ್ ಪವಾರ್ ಪಕ್ಷದ ಸಂಸದೆ ಸುಪ್ರಿಯಾ ಸುಳೆ ಅವರು ಕೂಡ ಈ ಒಂದು ಸರ್ಕಾರವನ್ನ ಎರ್ರಾ ಬಿರ್ರಿ ಹೊಗಳ್ತಾ ಇದ್ದಾರೆ, ಎರ್ರಾ ಬಿರ್ರಿ ಹೊಗಳ್ತಾ ಇದ್ದಾರೆ. ಪ್ರತಿ ಇದಕ್ಕೂ ಕೂಡ ಉದಾಹರಣೆಯಾಗಿ ತಗೊಂಡು ಹೇಳ್ತಾ ಇದ್ದಾರೆ. ಸೊ ಇವರು ಬಂದ ನಂತರ ಅಭಿವೃದ್ಧಿ ಆಯಿತು ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಸೊ ಇದು ಎಲ್ಲೋ ಒಂದ್ ಕಡೆ ಲಿಂಕ್ ಕೊಡ್ತಾ ಇದೆ. ಏನಂದ್ರೆ ಇವರು ಪಕ್ಷವನ್ನ ಬಿಟ್ಟು ಇಂಡಿಯಾ ಒಕ್ಕೂಟವನ್ನು ಬಿಟ್ಟು NDA ಒಕ್ಕೂಟವನ್ನು ಸೇರೋದು ಬಹುಪಕ್ಕ ಅಂತ. ಅದ್ರ ಜೊತೆಗೆ ಏನಲ್ಲಿ ರಿಲಯನ್ಸ್ ಕಂಪನಿಗೆ ಲ್ಯಾಂಡನ್ನ ಕೊಟ್ಟರು ಅದು ಕೂಡ ಇಲ್ಲಿ ಲಿಂಕ್ ಆಗ್ತಾ ಇದೆ. ಅಲ್ಲಿ ಉಳಿದ ಕೇವಲ 21,000 ಕೋಟಿ, 21,000 ಕೋಟಿ ಬೆಲೆ ಬಾಳುವ ಭೂಪ್ರದೇಶವನ್ನ ಕೇವಲ 2,200 ಕೋಟಿ ಕೊಟ್ಟು ಇನ್ನು ಉಳಿದಂಥ ಹಣ ಏನಿದೆ ಹಣದಲ್ಲಿ ಆಪರೇಷನ್ಗೆ, ಅದಾನಿ ಆಪರೇಷನ್ಗೆ ಹೆಲ್ಪ್ ಮಾಡುವಂತೆ ಸೂಚನೆಯನ್ನು ನೀಡಲಾಯಿತು ಅಂತ ಹೇಳಲಾಗ್ತಾ ಇದೆ. ಸೊ ಆ ಸೂಚನೆಯ ಮೇರೆಗೆ ಮಹಾರಾಷ್ಟ್ರದಲ್ಲಿ ಆಪರೇಷನ್ ಆಗಿದೆ. ಏನು ಬಾಳ್ ಠಾಕ್ರೆ ಪುತ್ರ ಉದ್ಧವ್ ಠಾಕ್ರೆ ಅವರು ಮತ್ತೆ ಶರದ್ ಪವಾರ್ ಅವರು ಇಂಡಿಯಾ ಒಕ್ಕೂಟದ ಕಡೆ, ಸಾರಿ, NDA ಒಕ್ಕೂಟದ ಕಡೆಗೆ ಹೋಗ್ತಾ ಇದ್ದಾರೆ, ಇಂಡಿಯಾ ಒಕ್ಕೂಟವನ್ನು ಬಿಟ್ಟು ಅಂತ ಹೇಳಲಾಗ್ತಾ ಇದೆ. ಅದ್ರ ಜೊತೆಗೆ ಅಜಿತ್ ಪವಾರ್ ಮತ್ತೆ ಶರದ್ ಪವಾರ್ ಇದಾವಲ್ಲ, ಎರಡು ಕುಟುಂಬಗಳು ಬೈಫರ್ಕೇಟ್ ಆಗಿದ್ವು. ಇಲ್ಲಿ ಎರಡು ಕುಟುಂಬಗಳನ್ನ ಒಂದು ಮಾಡೋ ಕೆಲಸ ಆಗ್ತಾ ಇದೆ. ಆ ಮನೆಯ ಹಿರಿಯರಿಂದ ನಿಂತು ಅಲ್ಲಿ ಆ ಒಂದು ಎರಡು ಕುಟುಂಬಗಳನ್ನ ಬೆಸೆಯೋ ಕೆಲಸವನ್ನ ಮಾಡ್ತಿದ್ದಾರೆ. ಸೊ ಹಾಗಾಗಿ ಶರದ್ ಪವಾರ್ ನೇತೃತ್ವದ NCP ಕೂಡ ಈಗ ಅಜಿತ್ ಪವಾರ್ ನೇತೃತ್ವದ NCP ಜೊತೆ ಸೇರುತ್ತೆ, ಎರಡು ಮರ್ಜ್ ಆಗಿ ಬಿಜೆಪಿಗೆ ಬೆಂಬಲವನ್ನ ಕೊಡ್ತವೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಒಂದು ಕಡೆ ನಿತೀಶ್ ಕುಮಾರ್ ಪಾರ್ಟಿಯನ್ನು ಬಿಟ್ಟೋಗಿ ಸರ್ಕಾರ ಇನ್ನೇನು ಬೀಳುತ್ತೆ ಅನ್ನೋ ಸಂದರ್ಭದಲ್ಲಿ ಇಂಡಿಯಾ ಒಕ್ಕೂಟದ ಕಿತ್ತಾಟಗಳು ಮತ್ತೆ ಈ ಒಂದು ವ್ಯಾಮೋಹಗಳು ಇವತ್ತು ಮತ್ತೆ ಪುನಃ ಬಿಜೆಪಿಗೆ ಅಧಿಕಾರವನ್ನ ತಂದು ಕೊಡ್ತವೆ. ಯಾವುದೇ ಕಾರಣಕ್ಕೂ ಮೋದಿ ನೇತೃತ್ವದ ಸರ್ಕಾರವನ್ನ ಕೆಡವೋದು ಅಷ್ಟು ಸುಲಭದ ಮಾತಲ್ಲ ಅಂತ ಈ ಒಂದು ಆಪರೇಷನ್ ಹೇಳ್ತಾ ಇದೆ ವೀಕ್ಷಕರೇ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.